ಬಳ್ಳೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಮಂಜುನಾಥ್ ಡಿ ಅವಿರೋಧವಾಗಿ ಆಯ್ಕೆ. ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ತೆರವಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಉಪಚುನಾವಣೆಯಲ್ಲಿ ಮಂಜುನಾಥ್ ಡಿ ರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಬಳ್ಳೂರು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಸ್ಥಳೀಯ ಮುಖಂಡರು ಬೃಹತ್ ಗಾತ್ರದ ಹೂವಿನ ಹಾರವನ್ನು ಹಾಕಿ ನೂತನ ಉಪಾಧ್ಯಕ್ಷರಾದ ಡಿ ಮಂಜುನಾಥ್ ರವರಿಗೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ Rupavathi Somaiah, Savita Srinivas, BR Ashok Reddy, Gangamma Muthappa, Madhukumar, Latha B Ganesh, Manudevi Ganesh, Vasantha Reddy, Venkatesh, Shilpa Bhaskar Reddy, Chandrashekar Reddy, Supriya Munireddy, Y Manjunath, Nagaraju, Lakshmamma M Narayanappa, Tajunisa Sadiq, Harish, Vijayamma Madanagiriyappa, Manjula Muniraju Reddy, Narayanaswamy, Satish Reddy ಹಾಗೂ ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಬಳ್ಳೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರ ಸ್ಥಾನವನ್ನು ತೆರವಾಗಿತ್ತು. ಆ ಸ್ಥಾನಕ್ಕೆ ನಮ್ಮ ಮಂಜುನಾಥ್ ಡಿ ಕೇಬಲ್ರವರು ಉಪಾಧ್ಯಕ್ಷರಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಅವರು ಕಳೆದ 20 ವರ್ಷಗಳಿಂದ ನಮ್ಮ ಬಳ್ಳೂರಿನ ಗ್ರಾಮದ ಸೇವೆಯನ್ನು ಮಾಡ್ಕೋತಾ ಬಂದು 20 ವರ್ಷಗಳಿಂದ ಸದಸ್ಯರಾಗಿಯೇ ಬರ್ತಾಯಿದ್ರು. ಮೊದಲನೇ ಬಾರಿಗೆ ಈ ಸಾರಿ ಉಪಾಧ್ಯಕ್ಷರಾಗಿರೋದು ಅವ್ರಿಗೆ ಹೆಮ್ಮೆ ತಂದಿದೆ. ಅವರು ಒಳ್ಳೆಯ ಕೆಲಸಗಳನ್ನು ಮಾಡಲಿ, ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಲಿ, ಎಲ್ಲ ಜನರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಒಳ್ಳೆ ಕಾರ್ಯ ಮಾಡಲಿಕ್ಕೆ ದೇವರು ಅವ್ರಿಗೆ ಅನುವು ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸುಮಾರು 20 ವರ್ಷದಿಂದ ನಾನು ಸದಸ್ಯನಾಗಿ ಬಳ್ಳೂರು ಗ್ರಾಮ ಪಂಚಾಯತಿಯಲ್ಲಿದ್ದೀನಿ. ಇದೊಂದು ಅವಕಾಶ ನನಗೆ ಇವತ್ತು ನಮ್ಮ ಎಲ್ಲ ಸದಸ್ಯರು, ಊರಿನ ಹಿರಿಯರು, ಕಿರಿಯರು, ಅಕ್ಕ ತಂಗಿಯರು ಎಲ್ಲ ನನಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ದಿನ ತುಂಬ ಸಂತೋಷವಾಗಿದೆ. ಮೊದಲನೇ ಬಾರಿಗೆ ನಾನು ಆ ಸ್ಥಾನವನ್ನು ಅಲಂಕರಿಸ್ತಾ ಇದ್ದೀನಿ. ಏನಾದರೂ ಒಂದು ಸಾಧನೆ ಮಾಡಬೇಕಂತ ಮನಸ್ಸಲ್ಲಿದೆ. ಕಾಲಾವಕಾಶ ಕಡಿಮೆ ಇರೋದ್ರಿಂದ ನೋಡೋಣ, ಆದಷ್ಟು ಪ್ರಯತ್ನ ಪಡ್ತೀನಿ. ಇಷ್ಟು ಹೇಳ್ತಾ ನಾನು ಎರಡು ಮಾತು.
ಅಧ್ಯಕ್ಷರ ಸ್ಥಾನ ಏನೋ ತೆರವಾಗಿತ್ತು, ಅದಕ್ಕೆ ನಮ್ಮ ಮಂಜುನಾಥ್ ಕೇಬಲ್ ಮಂಜು ಅಂತ ನಮ್ಮ ಪ್ರೀತಿಯ ಸ್ನೇಹಿತರಾದಂತಹ ಕೇಬಲ್ ಮಂಜು ಅನ್ನಂಥವರು ಆಯ್ಕೆಯಾಗಿದ್ದಾರೆ. ಅವರು 20 ವರ್ಷದಿಂದಲೂ ಸತತವಾಗಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎಷ್ಟೋ ಸಾರಿ ಅಧ್ಯಕ್ಷ ಆಗುವಂಥ ಅಂಥ ಸನ್ನಿವೇಶಗಳಲ್ಲೂ ಸಹ ಬೇರೆಯವರಿಗೆ ಬಿಟ್ಕೊಟ್ಟು ಉಪಾಧ್ಯಕ್ಷರಾದಂಥ ಸಂದರ್ಭಗಳಲ್ಲೂ ಸಹ ಎಷ್ಟೋ ಸಾರಿ ಅವ್ರ ಕೈ ತಪ್ಪೋಗಿರೋಂಥದ್ದು ಸುಮಾರು ನೋಡಿರೋಂಥದ್ದು, ನಾವು ನೋಡ್ಕೊಂಡು ಬಂದಿರೋಂಥದ್ದು. ಈ ಒಂದು ಕಾಲಾವಕಾಶ ಸಿಕ್ಕಿ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಅವಕಾಶ ಸಿಕ್ಕಿರೋಂಥದ್ದು, ಕಡೇ ದಿನಗಳಲ್ಲಿ ಸಿಕ್ಕಿರೋಂಥದ್ದು ತುಂಬ ಖುಷಿ ಕೊಡ್ತಾ ಇದೆ. ಮತ್ತು ಅವರು ಒಳ್ಳೆ ಕೆಲಸಗಳು ಮಾಡಲಿ, ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋಂಥದ್ದು ನಮಗಂತೂ ತುಂಬ ತುಂಬ ಗೊತ್ತಿರೋಂಥದ್ದೇ. 20 ವರ್ಷಗಳಿಂದ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ 20 ವರ್ಷ ಅಲಂಕರಿಸ್ಬೇಕಂದ್ರೆ ಸುಮ್ಮನೆ ಆಗೋಂಥದ್ದಲ್ಲ. 20 ವರ್ಷಗಳು ಸಹ ಸತತವಾಗಿ ಜನರ ಬೆಂಬಲ ಇಲ್ಲದೆ ಬರೋವಂಥದ್ದು ಅಲ್ಲ. ಹಾಗಾಗಿ ಅಷ್ಟು ಜನಕ್ಕೂ ಒಳ್ಳೆ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ ಹೇಳ್ತಾ, ಮಾಡ್ತಾರ ಅನ್ನೋಂಥದ್ದು ನಂಬಿಕೆ ಇದೆ, ಮಾಡಲಿ ಅಂತ ಹೇಳ್ತಾ, ಒಳ್ಳೆಯ ಅಧಿಕಾರವನ್ನು ಕೊಡಲಿ ಅಂತ ಹೇಳ್ತಾ ಕೇಳ್ತಾ, ನಾನು ನಮ್ಮ ಸ್ನೇಹಿತ ಡಿ ಮಂಜುನಾಥ್ ಕೇಬಲ್ ಮಂಜು ಅನ್ನೋಂಥವ್ರಿಗೆ ಶುಭಾಶಯಗಳನ್ನು ತಿಳಿಸ್ತೇನೆ.